ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ ನೋಡೋದಕ್ಕೆ ದೊಡ್ಡ ಗ್ರಾಮದ ರೀತಿ ಕಾಣಿಸಿದ್ರು ಕೂಡ ಅಲ್ಲಿಗೆ ಸರಿಯಾದಂತಹ ಸೌಲಭ್ಯಗಳೇ ಇಲ್ಲ, ಸರ್ಕಾರದ ಸವಲತ್ತಿನಿಂದ ವಂಚಿತ ಆಗಿದೆ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ದೊಡ್ಡ ಗ್ರಾಮ ಆದರೂ ಕೂಡ ಇಲ್ಲಿ ಸರಿಯಾದಂತಹ ಸೌಲಭ್ಯನೇ ಇಲ್ಲ. ಸರ್ಕಾರದ ಸವಲತ್ತಿನಿಂದ ಮುದ್ದಿನಕೊಪ್ಪ ಗ್ರಾಮ ವಂಚಿತವಾಗಿದೆ. ಹೆಚ್ಚು ಜನಸಂಖ್ಯೆಯುಳ್ಳ ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ ಮುದ್ದಿನಕೊಪ್ಪದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲದೆ ಕುಂಠಿತ ಆಗಿದೆ. ಸಾರ್ವಜನಿಕರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಿದ್ದಾರೆ, ಆದರೆ ಹದಗೆಟ್ಟು ಹೋಗಿರುವಂತಹ ಶುದ್ಧ ಕುಡಿಯುವ ನೀರಿನ ಘಟಕ. ನೋಡಕ್ಕೆ ದೊಡ್ಡ ಗ್ರಾಮ ಆದರೂ ಕೂಡ ಸರಿಯಾದಂತಹ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳೇ ಇಲ್ಲದಂತಹ ಗ್ರಾಮ ಮುದ್ದಿನಕೊಪ್ಪ. ಸರ್ಕಾರದ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ ಹೆಚ್ಚಿನ ಜನಸಂಖ್ಯೆ ಬೇರೆ ಇದೆಯಂತೆ, ನೋಡೋದಕ್ಕೆ ದೊಡ್ಡ ಗ್ರಾಮದ ರೀತಿ ಕಾಣುತ್ತೆ, ಆದರೆ ಸರ್ಕಾರದ ಯಾವುದೇ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಯಾವುದೂ ಸಿಕ್ಕಿಲ್ಲ. ಹೇಳ್ಕೊಳ್ಳೋಕ್ಕೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ, ಆದರೆ ಹದಗೆಟ್ಟು ವರ್ಷಗಳೇ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ರಿಪೇರಿ ಕೆಲಸಗಳು ಮಾಡಿಲ್ಲ. ಅದರಿಂದ ಶುದ್ಧ ಕುಡಿಯುವ ನೀರಂತೂ ಅಲ್ಲಿನ ಜನ ಕುಡ್ದಿಲ್ಲ. ಇಂಥ ಪರಿಸ್ಥಿತಿ ಮುದ್ದಿನಕೊಪ್ಪ ಗ್ರಾಮ. ಸರ್ಕಾರದ ಯಾವುದೇ ರೀತಿಯ ಸೌಲಭ್ಯಗಳು ಸಿಗದೆ ವಂಚಿತ ಆಗಿರುವಂತಹ ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಗ್ರಾಮ. ಎಷ್ಟು ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ, ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿಲ್ಲ ಆ ಒಂದು ಗ್ರಾಮಕ್ಕೆ. ಕುಡಿಯುವ ನೀರಿನ ಘಟಕದ ಬಾಗಿಲು, ಕಿಟಕಿ ಎಲ್ಲವೂ ಛಿದ್ರ ಛಿದ್ರ ಆಗಿದೆ. ಲಕ್ಷಾಂತರ ವೆಚ್ಚದಲ್ಲಿ ಸ್ಥಾಪನೆ ಮಾಡಿದರೂ ನೀರಿನ ಘಟಕದ ಸ್ಥಿತಿ ಈಗ ಅಧೋಗತಿ. ಸುಮಾರು ವರ್ಷಗಳಿಂದ ಪಾಳು ಬಿದ್ದಿರುವಂತಹ ಶುದ್ಧ ನೀರಿನ ಘಟಕ ಪಾಳು ಬಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಅಧಿಕಾರಿಗಳ ತಪ್ಪಿನಿಂದ ಶುದ್ಧ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಕೂಡಲೇ ಅಧಿಕಾರಿಗಳು ಸರಿಯಾದ ಕ್ರಮ ವಹಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಕುಡಿಯುವ ನೀರಿನ ಘಟಕದ ಬಾಗಿಲು, ಕಿಟಕಿ ಎಲ್ಲವೂ ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಸ್ಥಾಪನೆ ಮಾಡಿದ್ರು, ಆದರೆ ಅದರ ಪರಿಸ್ಥಿತಿ ಈಗ ನೋಡ್ತಾ ಇರ್ಬೋದು ತಾವು. ಸುಮಾರು ವರ್ಷಗಳಿಂದ ಪಾಳು ಬಿದ್ದಿದೆ, ಪಾಳು ಬಿದ್ದಂತಹ ಸ್ಥಿತಿಯಲ್ಲಿದೆ ಆ ಶುದ್ಧ ಕುಡಿಯುವ ನೀರಿನ ಘಟಕ. ಪಾಳು ಬಿದ್ದರೂ ಕೂಡ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಲ್ಲಿಗೆ ಬಂದಿಲ್ಲ, ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಇದರಿಂದ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಕೂಡಲೇ ಅಧಿಕಾರಿಗಳು ಸರಿಯಾದಂತಹ ಕ್ರಮವನ್ನು ವಹಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ವೀರೇಶ್, ಈ ಒಂದು ಗ್ರಾಮದ ಕುಡಿಯುವ ನೀರಿನ ಘಟಕದ ಸ್ಥಿತಿ ಹೇಗಿದೆ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ ಸ್ಥಾಪನೆ ಮಾಡಿದ್ದಾರೆ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ರೂ ಕೂಡ ವರ್ಷದಿಂದ ಕೆಟ್ಟು ಹೋಗಿದೆ, ಈ ರೀತಿಯಾದಂಥ ಪಾಳು ಬಿದ್ದಂಥ ಸ್ಥಿತಿಲಿದೆ ಅಂತ. ಬಟ್ ಸ್ಟಿಲ್ ಅವರ ನಿರ್ಲಕ್ಷ್ಯದಿಂದ ಈ ಒಂದು ಗ್ರಾಮದ ಜನರಿಗೆ ಕುಡಿಯುವ ನೀರೇ ಸಿಗ್ತಾ ಇಲ್ಲ ಅಂತ ಏನಾಗ್ತಾ ಇದೆ ಅಂತ ಡೀಟೇಲ್ಸ್ ಕೊಡೋದಾದ್ರೆ.
Santosh, ಇತ್ತೀಚಿನ ದಿನಗಳಲ್ಲಿ ಗ್ರಾಮದಲ್ಲಿ ಅತಿ ಹೆಚ್ಚು ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಲ್ಲಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಯಾಕೆ ಅವರ ನಿರ್ಲಕ್ಷ್ಯ ವಹಿಸಿದ್ದರಿಂದ ಆ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳು ಕೂಡ ಎದ್ದು ಕಾಣ್ತವೆ. ಜೊತೆಗೆ ಅವರಿಗೆ ಸರಿಯಾದಂತ ಸವಲತ್ತು ಇದ್ದರೂ ಕೂಡ ಸಿಗದೆ ಹೋಗ್ತಾ ಇದೆ. ಯಾಕಂದ್ರೆ ಇದ್ದಿದ್ದನ್ನ ಉಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ಯಾವುದೇ ಒಂದು ಘಟಕ ಆಗ್ಲಿ ನಾವು ನಿರ್ಮಾಣ ಮಾಡಬೇಕಂದ್ರೆ ಸಾಕಷ್ಟು ಖರ್ಚು ವೆಚ್ಚ ಆಗುತ್ತೆ. ಆದ್ರೆ ಇರುವ ಘಟಕವನ್ನೇ ಅಲ್ಪ ಸ್ವಲ್ಪ ಖರ್ಚು ಮಾಡಿ ಅದಕ್ಕೆ ಹಣ ಹಾಕಿ ಸರಿಯಾಗಿ ನೋಡ್ಕೊಂಡ್ರೆ ಅದು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಆದ್ರೆ ಏನೀಗ ಹಾವೇರಿ ಜಿಲ್ಲೆಯ ಮುದ್ದಿನಕೊಪ್ಪ ಎಂಬ ಗ್ರಾಮ ಬಹುದೊಡ್ಡ ಗ್ರಾಮ ಇದು. ಸುಮಾರು ಒಂದು 500 ಜನಸಂಖ್ಯೆ ಇರುವಂತ ಗ್ರಾಮ ಇದು. ಆದ್ರೆ ಇಲ್ಲಿ ಈ ಗ್ರಾಮದಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿಯೇ ಇಲ್ಲ. ಒಂದು ಈಗಾಗಲೇ ಕುಡಿಯುವ ನೀರಿನ ಘಟಕವನ್ನ ನಾವು ನೋಡೋದಾದ್ರೆ ಅದು ಸಂಪೂರ್ಣವಾಗಿ ಪಾಳು ಬಿದ್ದಿದೆ. ಸುಮಾರು 5 ವರ್ಷದಿಂದ ಅದು ಹಾಗೇ ಬಿದ್ದಿದೆ. ಯಾರೇ ಅಧಿಕಾರಿಗಳು ಕೂಡ ಏನು ಈಗಾಗಲೇ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಲವಾರು 9 PDOಗಳು ಕೂಡ ಈಗಾಗಲೇ ಬದಲಾವಣೆ ಆಗಿದ್ದಾರೆ. ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ.
Okay, yes, thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.